ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ನವರಾತ್ರಿ 9ನೇ ಕೊನೆಯ ದಿನದ ಶುಭಾಶಯಗಳು. ನಂದು ಪೂಜೆ ಎಲ್ಲ ಆಗಿ ಈಗ ಒಳಗಡೆ ಕಾಫಿ ಕುಡಿಯೋಕೆ ಹೋಗ್ತೀನಿ. ನನ್ನ ಮಗನಿಗೆ ತಿಂಡಿ ಮಾಡ್ಕೊಡ್ಬೇಕು, ಕಾಫಿ ಕೇಳ್ತಾ ಇದ್ದಾನೆ. ಸೊ ಗೆಟ್ ರೆಡಿ, ರೆಡಿ ಆಗಾಗಿದೆ. ಹಾಂ, ಕಾಫಿ ಬೇಕಾ? ಚಾಕಿ ಬೇಕಾ? ಚಾಕಿ ಇಲ್ಲ, ಈ ಕಾಫಿ ಕುಡಿಬೇಕು, ಓಕೆನಾ? ಪಪ್ಪನ ಫೋನ್ ಬರ್ತಿದೆ ತಡಿ. ಫ್ರೆಂಡ್ಸ್, ತಿಂಡಿ ತಿನ್ನೋಣ ಅಂತ ಬಂದೆ ನೋಡಿ. ತಿಂಡಿ ಆ್ಯಕ್ಚುಲಿ ಇವತ್ತು ನೀರು ದೋಸೆ. ಇವನಿಗೆ ಹುಯ್ತಾ ಹುಯ್ತಾನೆ ಒಂದು ಎರಡು ಮೂರು ತುತ್ತು ತಿನ್ನಿಸ್ದೆ. ಈಗ ನೋಡ್ರೆ ಬೇಡ ಅಂತಿದ್ದಾನೆ. ಆಟ ಆಡೋಣ ಬಾ ಅಮ್ಮ ಅಂತ. ಇಲ್ಲಿ ನೋಡಿ, ಒಂದ್ರ ಮೇಲೆ ಒಂದ್ರ ಮೇಲೆ ಕೂತದು ಅಂಟ್ಕೊಬಿಟ್ಟಿದೆ. ಇವತ್ತು ಆ್ಯಕ್ಚುಲಿ ಸೊಸೈಟಿ ಅಕ್ಕಿಲಿ ಯಾವಾಗಲೂ ಮಾಡ್ತಿದ್ದೆ, ಇವತ್ತು ಮನೆ ಅಕ್ಕಿಲಿ ಮಾಡಿದೆ. ಆ್ಯಕ್ಚುಲಿ ಚೆನ್ನಾಗೇ ಬಂದಿಲ್ಲ ಹೇಳಬೇಕಂದ್ರೆ. ಓ ಹ್ಞೂ, ಜೋಡ್ಸ್ ಜೋಡ್ಸ್ ಬಂದೆ. ತಿಂಡಿ ತಿನ್ಕೊಂಡು ಬರಲಾ? ನಾನು ತಿಂಡಿ ತಿನ್ಕೊಂಡು ನಿನ್ನ ಜೊತೆ ಆಟ ಆಡೋಕ್ಕೆ ಬರಲಾ? ಫ್ರೆಂಡ್ಸ್, ಆ್ಯಕ್ಚುಲಿ ಮಳೆ. ಮಳೆ ಎಂತ ಹೇಳು? ಮಳೆ. ತಗ ಕಾಯ್ ತಗ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಎಲ್ಲಿ ಕಾಯಿ ಸೂಪರ್ ಇದೆ. ಒಳ್ಳೇದೇನು ಕೊಟ್ಟರು ತಿನ್ನಲ್ಲ ಹುಡುಗ. ಜಿಲೇಬಿ ಕೈ ಹಾಕ್ತಾನೆ ನೋಡು. ನಿನ್ನೆ ರಾತ್ರಿಯಲ್ಲಿ ಜಿಲೇಬಿ ಕೊಟ್ಟಿದ್ರು ನಾಷ್ಟಕ್ಕೆ, ಜಿಲೇಬಿ ಸಮೋಸ. ಆ ಜಿಲೇಬಿ ಇಟ್ಟಿದ್ದ ಹೋಗಿ ಫ್ರಿಜ್ ಓಪನ್ ಮಾಡ್ಕೊ ತಿಂತಾನೆ ಕಳ್ಳ. ಅಪ್ಪ ಈಗ ಬಂದರು ಡ್ಯೂಟಿ ಮುಗಿಸ್ಕೊಂಡು. ಇವು ಕೇಕ್ ತಗೊಬಂದರೆ ಇವನು ನೋಡಿ ಇಲ್ಲಿ ಇರುವೆ ಮುಗ್ತಾವಲ್ಲ ನೋಣ. ತಡಿ ಕೊಡ್ತೀನಿ, ತಡಿ, ಬಿಡು ಬಿಡು, ನಿನಗೆ ಹಾಕ್ಕೊಡ್ತೀನಿ ನೀರ. ಅಷ್ಟು ತಾಳ್ಮೆನೇ ಇಲ್ಲ ಅವನ ಹತ್ರ. ತಾಳ್ಮೆಯನ್ನು ಕಳೆದುಕೊಂಡಿದ್ದಾನೆ. ಹೋಗು, ಒಂದು ಬೌಲ್ ತಗೋಬಾ, ಹೋಗು, ಬೌಲಿಗೆ ಹಾಕ್ಕೊಡ್ತೀನಿ ಹೋಗು. ಖುಷಿ ನೋಡ ಮುಖದಲ್ಲಿ. ಹಾಂ ಹಾಂ, ಇರಲಿ ತಿನ್ನು, ಆಮೇಲೆ ತೋರಿಸ್ತೀನಿ ತಿನ್ನು. ಕೈಯು ಮಣ್ಣ ಬರ್ದು ಬಾಯಿ ತುಂಬಬೇಕು, ಹೊಟ್ಟೆನೂ ತುಂಬಬೇಕು. ತೋರಿಸು, ಸೂಪರಾ? ಹ್ಞೂ, ಹೇಳ್ತೈತೆ ನಿನ್ನ ಬಾಯ ಹೇಳ್ತೈತೆ. ಇವೆಲ್ಲ ಚೆನ್ನಾಗಿ ಹೋಗ್ತದಲ್ಲ, ಅದೇ ದೋಸೆ ತಿನ್ಬೇಕಾದ್ರೆ ನಂಗೆ ಎಷ್ಟೊತ್ತಾಗ್ಯದೆ. ಫ್ರೆಂಡ್ಸ್, ಹಾಂ, ಓ ಬಾಲು ಔಟಾ? ಎಲ್ಲೋದ್ರು ಅಲ್ಲೆಲ್ಲ ತಗೋತಾರೆ ಇವ್ರು ಬ್ಯಾಟ್ನ. ಬಾಲ್ ತಗೊಬನ್ನಿ. ನಾವು ಕೀಪರ್ ಆಗಿದ್ದೀವಿ. ನಾಲ್ಲ ಕೀಪರ್ ಅಲ್ಲ, ನಾ ಹಂಪೇರ್ ಅಂತೆ. ಬಾಲ್ ಹೋಗಿ ಕೊಟ್ಟು ಬರ್ತಾನೆ ಅಲ್ಲಿವರೆಗೂ. ಓಡ್ ಬರೋದೆಂತಕ್ಕೆ? ಹಾಂ, ಓ ಸಿಕ್ಸ್ ಸಿಕ್ಸ್.
4. ಫ್ರೆಂಡ್ಸ್, ಊಟ ಎಲ್ಲ ಮುಗಿಸಿ 1 ಅವರು ನನ್ನ ಮಗ ಮಲಗಿದ. ಸೊ ಹಾಗಾಗಿ ಬಿಗ್ ಬಾಸ್ ನೋಡ್ಕೊ ಬಂದೆ. ಬಿಗ್ ಬಾಸಲ್ಲಿ ನನ್ನ ಅನಿಸಿಕೆನ ಹೇಳ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೇನು ಅನಿಸ್ತು ಅದನ್ನು. ಪಾಪ 19 ಜನಕ್ಕೆ ಕರೆಸಿದ್ರು ರಕ್ಷಿತನ ಸೇರಿ. ಪಾಪ ಹುಡುಗಿ ಬಂದು ದಿನನೇ ವಾಪಸ್ ಗೇಟ್ ಪಾಸ್ ತಗಂತು. ಆ ಥರ ವಾಪಸ್ ಕಳ್ಸಿದರೆ ಏನಕ್ಕೆ ಕರೆಸ್ಬೇಕಿತ್ತು? ಪಾಪ ಹುಡುಗಿ ಪ್ಯಾಕಿಂಗ್ ಯೂಟ್ಯೂಬಲ್ಲಿ ಒಂದು ಹಾಗೆ ವಿಡಿಯೋ ನೋಡಿದೆ ಒಂದೆರಡು ನಿಮಿಷ. ಪ್ಯಾಕ್ ಮಾಡೋದು ನೋಡಿ ನನಗೆ ಬೇಜಾರು ಅನಿಸ್ತಿದೆ. ಈಗ ಹೊಸ ಹೊಸ ಬಟ್ಟೆ ಆನ್ಲೈನೆಲ್ಲ ಬುಕ್ ಮಾಡಿ ಸೂಟ್ ಕೇಸಿಗೆಲ್ಲ ತುಂಬಿ ಎಷ್ಟು ಖುಷಿಯಿಂದ ಬರ್ತಿತ್ತು ಅಂದರೆ ಅಟ್ಲೀಸ್ಟ್ ಒಂದು ವಾರನಾರು ಇಟ್ಕೋಬೇಕಿತ್ತು. ಈ ಥರ ಮೋಸ ಮಾಡಬಾರ್ದು. ಆ ಥರ ಬಾಗ್ಲೂರಿಗೆ ಕರೆಸಿ ವಾಪಸ್ ಕಳ್ಸೋದ್ರೆ ಇಡೀ ಮನೇನೂ ನೋಡ್ತಾ ಇಲ್ಲ ಹುಡುಗಿ, ಹಂಗೆ ವಾಪಸ್ ಹೋಯಿತು. ಪಾಪ ಅನಿಸ್ತು ಹೋಗಿದ್ದು. ಅದಕ್ಕೊಂದು ಅವಕಾಶ ಒಂದು ವಾರದವರೆಗಾರು ಕೊಡಬೇಕಿತ್ತು. ಅಟ್ಲೀಸ್ಟ್ ವೈಟ್ ಕಲರಾರು ಕರೆಸಿ ಹುಡುಗಿದ್ದು ಚೆನ್ನಾಗಿರುತ್ತೆ. ಅಟ್ಲೀಸ್ಟ್ ಲ್ಯಾಂಗ್ವೇಜು ಏನೋ ಮುಂಬೈಲಿತ್ತು, ನಾವು ಮುಂಬೈಲೇ ಇದ್ದೀವಿ, ಅಟ್ಲೀಸ್ಟ್ ನಮ್ಮನ್ನು ಕರೆಸ್ಬೋದಿತ್ತು. ನಾವು ಮುಂಬೈಲಿ ಕುತ್ಕೊಂಡು ಬಿಗ್ ಬಾಸ್ ನೋಡ್ತೀವಿ, ಇದೆಲ್ಲ ಬಿಗ್ ಬಾಸ್ ಅವ್ರಿಗೆ ಕಾಣೋದೇ ಇಲ್ಲ. ಏನು ಮಾಡೋಣ ಹೇಳಿ. ಆಮೇಲೆ ಮಲ್ಲಮ್ಮ ಅಂಥೇಳಿ ಅವ್ರನ್ನ ಕರ್ಸಿದ್ದು ಒಳ್ಳೇದಾಯ್ತು. ಆ್ಯಕ್ಚುಲಿ ಬಿಗ್ ಬಾಸ್ ಲ್ಯಾಂಗ್ವೇಜೇ ಪಾಪ ಅವ್ರಿಗೆ ಅರ್ಥ ಆಗ್ತಿಲ್ಲ. ಬಿಗ್ ಬಾಸ್ ಲ್ಯಾಂಗ್ವೇಜೇ ಅವ್ರಿಗೆ ಹಾರ್ಡ್ ಆಗ್ತಿದೆ. ಬಿಗ್ ಬಾಸು ಸ್ವಚ್ಛ ಕನ್ನಡ ಆಗೋಗಿದೆ. ಸ್ವಲ್ಪ ಆಡು ಭಾಷೆಯಲ್ಲಿ ಮಾತಾಡಿದರೆ ಅರ್ಥ ಆಗ್ತಿದೆ. ನಿರಾಕರಿಸುವುದು, ಸ್ವೀಕರಿಸುವುದು ಪಾಪ ಅವ್ರಿಗೆ ಅರ್ಥ ಆಗ್ತಿಲ್ಲ. ಬೇಕು ಬೇಡ ಅಂದರೆ ಮುಗ್ದೋಯ್ತು. ಎರಡು ಸಣ್ಣ ಸಣ್ಣ ಪದ ಹೇಳಿದರೆ ಅವ್ರಿಗೆ ಅರ್ಥ ಆಗ್ತಿತ್ತು. ಬಿಗ್ ಬಾಸ್ ನಿಮ್ಮ ಲ್ಯಾಂಗ್ವೇಜ್ ಅವ್ರಿಗೆ ಕಷ್ಟ ಆಗ್ತಿದೆ ಅಂದರೆ ನಿಮ್ಮದು ಲ್ಯಾಂಗ್ವೇಜ್ ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಈಗ ಶುರುವಾಗಿದೆ ಒಂಟಿ ಜಂಟಿ ಅಂತ. ನೋಡೋಣ ಏನೇನು ಆಗುತ್ತೆ ಅಂತ. ಎಲ್ಲರೂ ಶಾರ್ಪ್ ಇದ್ದಾರೆ, ಎಲ್ಲ ಬಿಗ್ ಬಾಸ್ ನೋಡ್ಕೊಂಡು ಬಂದಾರೆ ಅಂತಲೇ ಅಂದ್ಕೊಂಡು ಸ್ವಲ್ಪ ಮೈಂಡ್ ಸೆಟ್ ಅಂತೂ ಇಟ್ಕೊಂಡಿರ್ತಾರೆ, ಹಂಗೆ ಹಿಂಗೆ ಅಂತ. ಈಗಲೇ ಶುರು ಮಾಡ್ಕೊಂಡಿದ್ದಾರೆ ಗೇಮ್ ಪ್ಲ್ಯಾನ್ ಎಲ್ಲ. ಅವ್ರು ಹಂಗೆ ಇವ್ರು ಹಿಂಗೆ, ಅವ್ರು ಹಂಗದಾರೆ, ಅವ್ರು ಜೋರದಾರೆ ಅಂತ ಈಗಲೇ ಮಾತಾಡೋಕೆ ಶುರು ಮಾಡ್ಯಾರೆ. ಆಟ ಶುರುವಾಗೋದ್ರೊಳಗೆ ಫನ್ ಫ್ರೀಯಾಗಿ ಬಿಟ್ಕೊಂಡು ಮನ್ಸು ಆರಾಮಾಗಿ ನಾನಾಗಿದ್ರೆ ಬಿಗ್ ಬಾಸ್ ಮನೆ ಸುತ್ಕೊಂಡು ಆರಾಮಾಗಿ ಬಂದಿದ್ದ. ಎಷ್ಟು ದಿನ ಇಟ್ಕೊಂಡು ಎಂಜಾಯ್ ಮಾಡ್ಕೊ ಬರ್ತಿದ್ದೆ, ತಲೆ ಕೆಡಿಸ್ಕೊತಿರ್ಲಿಲ್ಲ. ಓಕೆ, ನೋಡೋಣ ಹೋಗ್ತಾ ಹೋಗ್ತಾ ನಾಳೆ ಏನಾಗುತ್ತೆ ದಿನ ಅಪ್ಡೇಟ್ ಕೊಡ್ತಾ ಇರ್ತೀನಿ ನನ್ನ ಅನಿಸಿಕೆಗಳನ್ನ. ಓಕೆನಾ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಕಾಫಿ ಕುಡ್ಕೊಂಡು ಪೂಜೆ ಸಹ ಆಯಿತು. ಅಲ್ಲೊಬ್ಬ ನೋಡಿ ಏನು ಅಡುಗೆ ಮಾಡೋದು ಅಂತ ತಲೆ ಕೆಡಿಸ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಈಗ ಪಲ್ಯ ಇದೆ, ಬೀಟ್ರೂಟ್ ಪಲ್ಯ ಮಧ್ಯಾಹ್ನ ಮಾಡಿದ್ದು. ಸಾಂಬಾರು ಏನು ಮಾಡಲಿ ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಗರ್ಭ ಆಟ ಆಡಬೇಕು ಅಂದರೆ ಡ್ಯಾನ್ಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಹಗಲೆಲ್ಲ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದೆ. ಅದು ಪ್ರಾಕ್ಟೀಸ್ ಮಾಡೋಕ್ಕೆಲ್ಲ ಜೊತೆಲಿದ್ದರೆ ಅದ್ರ ಸ್ಟೆಪ್ ಗೊತ್ತಾಗುತ್ತೆ. ಒಬ್ಳಿಗೆ ಹೆಂಗೆ ಮಾಡಬೇಕಂತ ಗೊತ್ತಾಗಿಲ್ಲ, ಆದರೆ ಚೂರು ಮಾಡಿ ನೋಡಬೇಕು. ಹೆಂಗೋ ಧೈರ್ಯ ಮಾಡಿ ನುಗ್ಬೇಕಂತಿದ್ದೀನಿ ಇವತ್ತು. ನುಗ್ಗಿ ಡ್ಯಾನ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾಚಿಕೆ ಬಿಡಲ್ಲ, ಥರ ನಾಚಿಕೆ ಆಗುತ್ತೆ, ಏನು ಮಾಡೋದು. ಓಯ್ ಹೋಯ್ ಶರ್ಮಾ ಕ್ಯಾ ಅಂತ ಹೇಳ್ದಂಗೆ ನೋಡೋಣ ಏನಾಗುತ್ತೆ ಅಂತ. ಊಟ ಮಾಡಿ ಕೆಳಗಡೆ ಪೂಜೆಗೆ ಹೋಗ್ತೇವೆ. ಇವತ್ತು ಲಾಸ್ಟ್ ನವರಾತ್ರಿ ಪೂಜೆ ಇದೆ, ಭಜನೆ ನಡೀತಿದೆ. ಸೊ ಭಜನೆ ನೋಡೋಕೆ ಹೋಗ್ತಾ ಇದ್ದೀನಿ.
मैं तो राम जी को झूलना झुलाऊंगी। मीठे मीठे मैं तो
ಫ್ರೆಂಡ್ಸ್, ಕೆಳಗಡೆ ಎಂಥದ್ದು ಭಜನೆ ನಡೀತಿದೆ. ನಾವು ಮನೆಗೆ ಬಂದ್ವಿ. ಇವನಿಗೆ ನಿದ್ದೆ ಬರ್ತಿದೆ, ಆಕಳಿಸ್ತಿದ್ದೆ, ಕಿರಿಕಿರಿ ಮಾಡಕ್ಕೆ ಹಿಡ್ದ. ಸೊ ಹಾಗಾಗಿ ಮನೆ ಕಡೆ ರೈಟ ಮಲ್ಗಣ. ಇರಡು ನಗಡು. ಫ್ರೆಂಡ್ಸ್, ನಾವು ಮಲ್ಕೊಳ್ತಾ ಇದ್ದೀವಿ, ಓಕೆನಾ? ಬಾಯ್ ಬಾ, ಗುಡ್ ನೈಟ್ ಹೇಳ ಬಾ, ಬೇಗ ಬಾ, ಬಾರಾ. ಇವನಿಗೆ ಈಗ ನಿದ್ದೆ ಓದ್ಕೊಂಡ್ರಿ ಮನೆಗೆ ಬಂದಲ್ಲ ಪೂರ. Good night friends.
Bye.
Bye, good night.
Bye, night.
One night. ನಾಚಿಕೆ ಆಯ್ತಾ? ಬಾಯ್ ಫ್ರೆಂಡ್ಸ್, ಬೆಳಗ್ಗೆ ಸಿಗ್ತೀನಿ.